ನೀರು ಕಾದು ಆವಿಯಾಗಿ, ಆವಿಯ ಆಕಾಶ ಸೇರಿ ಮೋಡವಾಗಿ ಮಳೆ ಸುರಿದು, ನೀರ್ ಕಾಯೋದು ಸಮುದ್ರ ಮೇಲೆ, ಮಳೆ ಬರೋದು ಭೂಮಿ ಮೇಲೆ. ಇದಂಗಪ್ಪ ಸಾಧ್ಯ? ಹಾ, ನಮ್ ತಾತ ಐತ್, ನಮ್ ತಾತನ ಕೇಳಂತಡಿ. ತಾತ, ನಂಗೊಂದು ಡೌಟು.
ಏನವ ಅದು?
ಈಗ ಸಮುದ್ರ ಮೇಲೆ ಆವಿಯಾಗಿ ಮೋಡ ಆಗುತ್ತೆ, ಭೂಮಿ ಮೇಲೆ ಹೆಂಗ ಹೆಂಗ್ ತಾತ ಬಂದ್ ಮಳೆ ಹುಯ್ಯುತ್ತೆ?
ನನ್ಗೇನವ ಗೊತ್ತು, ಮೋಡ ಆಗುತ್ತೆ ಮಳೆ ಬರುತ್ತೆ ಅಷ್ಟೇ ಗೊತ್ತು. ಓದಿರೋ ಹುಡುಗಿ ನೀನವನವ, ನಿನಗವನವ ಗೊತ್ತಿರೋದು. ಹೋಗಲ್ಲಿ ಬಿಸ್ಲಲ್ಲಿ ಅಲಿಯೋದ್ ಬಿಟ್ಟು ಪುಸ್ತಕ ತಗೊಂಡು ಓದೋ. ನೀನೆಲ್ಲ ಓದ್ತೀಯ ಬಿಸ್ಲ ಕುಣಿಯೋದೇ ಆತದಿಂದು.
ಈ ತಾತೊಂದು ಕೇಳಿದ ಪ್ರಶ್ನೆಗೆ ಒಂದು ಉತ್ತರ ಕೊಡಲ್ಲ, ನನ್ನನ್ನೇ ಬೈತದೆ. ಗಾಳಿಯ ಚಲನೆ ಮಾರುತಗಳು ಇದೇನಪ್ಪ ಹಿಂಗೈತೆ? ಗಾಳಿಯ ಚಲನೆಯು ಹೇಗೆ ಉಂಟಾಗುತ್ತದೆ? ನನ್ಗೆ ಕ್ವಶನ್ ಕೇಳ್ಬಿಟ್ರಲ್ಲ ಹೋಗು.
ಏನೇ ಇವಳು ಯಾವಾಗ್ಲೂ ಬುಕ್ ಇಟ್ಕೊಂಡ್ ಕೂತಿರ್ತಾಳೆ. ರಜಾ ಬಂದ್ರೆ ಬಂದೈತೆ ಆಟಾಡಂ ಬಾರೆ ಅಂದ್ರು ಬರಲ್ಲ.
ನಂಗೊಂದು ಡೌಟ್ ಕಣೆ.
ಏನಪ್ಪ ಡೌಟು?
ಈಗ ಕಲ್ಲಂತ ಇಲ್ಲೇ ಬಿತ್ತು, ಹಂಗೆ ಸಮುದ್ರ ಮೇಲೆ ಆವಿಯಾಗಿತ್ತು, ಅಲ್ಲೇ ಮೋಡಾಗಿ ಸಮುದ್ರ ಮೇಲೆ ಮಳೆ ಹುಯ್ಬೇಕಾಗಿತ್ತು. ಭೂಮಿ ಮೇಲೆ ಯಾಕಪ್ಪ ಮಳೆ ಬಂದು ಹುಯ್ತದೆ?
ಗ್ಯಾ ನ್ಯಾಯ ಅಂದ್ರೆ ನ್ಯಾಯ ಕಣೆ. ಕಲ್ಲು ನೀನ್ ಎಸ್ತಿದ್ ಜಾಗದಲ್ಲೇ ಬಿತ್ತು ತಾನೆ? ಹಂಗೆ ಸಮುದ್ರದ ಮೇಲೆ ಮೋ ಆವಿಯಾಗಿ ಮೋಡಾಗಿ ನೀನ್ ಮೋ ಸಮುದ್ರದ ಮೇಲೆ ಉಯ್ಬೇಕು. ಮ ಭೂಮಿ ಮೇಲೆ ಯಾಕೆ ಉಯ್ತೈತೆ?
ಏಯ್, ನಾನು ಅದ್ನೇ ಕ್ವಶನ್ ಕೇಳಿದ್ದು.
ಲೇ, ಇದ್ನೆಲ್ಲ ಬುಕ್ಕಲ್ಲಿ ನೋಡಿದ್ರೆ ಸಿಗುತ್ತಾ?
ಮತ್ತೆ?
ಅದೇ ಆರ್ ತಿಂಗ್ಳಿಂದೆ ಅದೇ Hakki pakka makkala balagada ಅಲ್ಲಿ ಒಂದ್ ಅಣ್ಣ ಊದ್ಗಡ್ಡಿ ಹಚ್ಚಿ ಪ್ರಯೋಗ ಮಾಡಿ ತೋರ್ಸಿರ್ಲಿಲ್ವಾ?
ಏನಪ್ಪ? ಅಯ್ಯೋ, ಏನೋ ಗೊತ್ತಾಗ್ತಿಲ್ಲ ಕಣೆ.
ಉಕ್ಕಣಿ ಉಕ್ಕಣಿ ಕುಳ್ಳುಗೊಂದ್ ಅಣ್ಣ ಬತ್ತಿ ಎಲ್ಲ ಹಿಡ್ದು ತೋರ್ಸಿತಲೇ.
ಅಯ್ಯೋ, ನನಗೆ ಮೂರ್ ದಿನ ಮಾ ಮೂರ್ ದಿನದಿಂದ ಮಾಡ್ರ ಪಾಠನೇ ಜ್ಞಾಪಕಕ್ಕಿರಲ್ಲ, ನಾನು ಆರು ತಿಂಗಳಲ್ಲಿ ಮಾಡ್ರದ್ ನನಗೆ ಜ್ಞಾಪಕಕ್ಕಿರುತ್ತಾ?
ಇಲ್ಲೇ ಪ್ರಯೋಗ ಮಾಡಿ ತೋರಿಸ್ತೀನಿ ಬಾರೆ.
ಓ, ಇದು ಬಾಕ್ಸ್ ನೋಡ್ಮೇಲೆ ಜ್ಞಾಪಕಕ್ಕೆ ಬಂತು ಕಣೆ. ಅದೇ ಸ್ವಾಮಿಯಣ್ಣ ಹೇಳಿತಲ್ಲ, ಆದ್ರೂ ಪೂರ ಜ್ಞಾಪಕಕ್ಕಿಲ್ಲ, ಒಂದ್ ಸ್ವಲ್ಪ ಜ್ಞಾಪಕಕ್ಕೈತೆ ಅಷ್ಟೇ ಕಣೆ.
ಹ್ಮ್. ಏ, ಈಗ ಊದ್ಗಡ್ಡಿ ಹಚ್ಚಿದ್ದೀನಲ್ವೇಣೆ, ಹೊಗೆ ಎಲ್ಲಿಗೆ ಹೋಗ್ತೈತೆ?
ಮ್ಯಾಕ್ ಹೋಗ್ತೈತೆ.
ಇದನ್ನ ಕೆಳಗ್ ಬರಕ್ ಸಾಧ್ಯನಾ?
ಏ, ಅದೆಂಗೆ ಸಾಧ್ಯ?
ಏ ಬರ್ತಿ, ಬಂದಿರ್ಲಿಲ್ವೇಣೆ ಪ್ರಯೋಗ ಮಾಡ್ಬೇಕಾರೆ?
ಏ, ಬಂದಿದ್ಲು ಕಣೆ, ಅರ್ಧ ಬರ್ದಕ್ಕೆ ಎದ್ದೋಗ್ಬಿಟ್ಲು. ನೋಡ್ದಿನ ಈಗ ಮ್ಯಾಕ್ ಹೋಗ್ತಿತ್ತ ಕೆಳಕ್ ಹೋಗ್ತಿತ್ತು?
ಕೆಳಕ್ ಹೋಗ್ತೈತಲ್ಲಿ.
ಇದು ಹಂಗ ಹೋಗ್ತೈತೆ, ಇದು ಆ ಕಡೆ ಕಿಡಿ ನೋಡೋಣ. ಅಗಳ ಮತ್ತೆ ಇದು ಮ್ಯಾಕ್ ಹೋಗ್ತೈತೆ.
ಗಾಳಿ ತೂಕ ಯಾವಾಗಪ್ಪ ಕಡಿಮೆ ಆಗುತ್ತೆ?
ಬಿಸಿ ಆದಾಗ.
ಹಾ ನೋಡು, ಅದಕ್ಕೆ ಡಬ್ದೊಳಗೆ ಕ್ಯಾಂಡಲ್ ಚಿಟ್ಟಿತ್ತು. ಈ ಡಬ್ದಲ್ಲಿದ್ದಿದ್ ಗಾಳಿ ಏನಾಯ್ತು?
ಬಿಸಿಯಾಗಿ ಈ ಪೈಪಿಂದ ಈ ತೂಕ ಕಡಿಮೆ ಆಗಿ ಈಚೆಗೆ ಬಂತು. ಹಂಗೆ ಈ ಬಾಕ್ಸ್ ಒಳಗೆ ಈಗ ಗಾಳಿ ಬೇಕಲ್ವಾ, ಅದಕ್ಕೆ ಈ ಪೈಪಿಂದವ ಗಾಳಿ ಗಾಳಿ ಹೊಗೆ ಸಮೇತ ಹೋಯ್ತು.
ಅಲ್ಲ ಕಣೆ ಬರ್ತಿ, ಗಾಳಿ ಹೆಂಗ್ ಒಳಕ್ ಹೋಯ್ತು, ಹೆಂಗ್ ಮ್ಯಾಕ್ ಬರುತ್ತು ಅಂತ ಗೊತ್ತಾಯ್ತು. ಆದ್ರೆ ನಿನಗ್ ಬಂದಿದ್ದ ಡೌಟ್ಗೂ ಇದಕ್ಕೂ ಏನ್ ಸಂಬಂಧ?
ನಿಮ್ಗೆ ಇನ್ನೂ ಕ್ಲಿಯರ್ ಆಗಿಲ್ವಾ? ತೋರಿಸ್ತೀನಿ ತಾಳು. ಬೇಸಿಗೆಗಾಲದಲ್ಲಿ ಭೂಮಿ ಬೇಗ ಕಾಯುತ್ತೋ ಸಮುದ್ರ ಬ- ಸಮುದ್ರ ನೀರ್ ಬೇಗ ಕಾಯುತ್ತೋ?
ಭೂಮಿ.
ಭೂಮಿ.
ಬೇಗ ಯಾವ್ದ ತಣ್ಣಗಾಗುತ್ತೆ?
ಭೂಮಿ.
ಭೂಮಿನಿಯ.
ಬೇಸಿಗೆಗೆ ಬೇಸಿಗೆಲಿ ಭೂಮಿ ಕಾಯುತ್ತಲ್ವಾ, ಸುತ್ತ ಇರೋ ಗಾಳಿ ಏನಾಗುತ್ತೆ?
ಸುತ್ತ ಇರೋ ಗಾಳಿ ಬಿಸಿಯಾಗಿ ತೂಕ ಕಡಿಮೆ ಆಗಿ ಮ್ಯಾಲ್ಕ್ ಹೋಗುತ್ತೆ.
ಇದೆಲ್ಲ ಗಾಳಿ ಖಾಲಿ ಆಗಿರುತ್ತಾ?
ಇಲ್ಲ, ಸಮುದ್ರದ ಕಡೆಯಿಂದ ತಂಪಾಗಿರೋ ಗಾಳಿ ಬರುತ್ತೆ.
ಬರೀ ಗಾಳಿ ಬರುತ್ತಾ?
ಇಲ್ಲ ಕಣೆ, ಆ ಕಡೆಯಿಂದ ಬರ್ಬೇಕಾದ್ರೆ ತೇವಾಂಶನೂ ತರುತ್ತೆ.
ಗಾಳಿ ಮೇಲಕ್ಕೆ ಹೋಗ್ತಿರುತ್ತಲ್ವಾ, ಆವಾಗ ಈ- ಆ ಗಾಳಿ ತೇವಾಂಶನು ತಗೊಂಡು ಮೇಲಕ್ಕೆ ಹೋಗುತ್ತೆ. ಸಮುದ್ರ ಮೇಲೆ ಆವಿಯಾಗಿದ್ದು ಭೂಮಿ ಮೇಲೆ ಉಯ್ಯುತ್ತೆ.
ಈಗ ಕ್ಲೀನಾಗಿ ಅರ್ಥ ಆಯ್ತು ಕಣೆ.
ಪೂರ್ತಿನೂ ಅರ್ಥ ಆಯ್ತು, ಡೌಟು ಕ್ಲಿಯರ್ ಆಯ್ತು ಕಣೆ.